ನಟ ಕಮಲ್ ಹಾಸನ್ ಅವರು ಅಪರೂಪದ ನಟ ಅಂತಾರೆ, ಉಳಗ ನಾಯಕನ್ ಅಂತಾನೂ ಕರೀತಾರೆ. ನಟಿಸಿರೋ ಚಿತ್ರಗಳ ಸಂಖ್ಯೆ ಇನ್ನೂರ ಮೂವತ್ತಕ್ಕೂ ಹೆಚ್ಚು. ಐದನೇ ವಯಸ್ಸಿಗೆ ನಟನಾದ ಕಮಲ್ ಹಾಸನ್ ನಟನೆಯ ಬಗ್ಗೆ ಎರಡು ಮಾತಿಲ್ಲ. ಹೀಗಾಗಿಯೇ ನಟ ಕಮಲ್ ಹಾಸನ್ ಅವರಿಗೆ ನಾಲ್ಕು ರಾಷ್ಟ್ರ ಪ್ರಶಸ್ತಿ, ತಮಿಳುನಾಡಿನಲ್ಲಿ ಒಂಬತ್ತು ಶ್ರೇಷ್ಠ ನಟ ಪ್ರಶಸ್ತಿ, ನಾಲ್ಕು ಬಾರಿ ಆಂಧ್ರ ಪ್ರದೇಶ ಸರ್ಕಾರ ಕೊಡೋ ನಂದಿ ಪ್ರಶಸ್ತಿ, ಒಮ್ಮೆ ರಾಷ್ಟ್ರಪತಿ ಪ್ರಶಸ್ತಿ ಪದಕ, ಎರಡು ಹಿಂದಿ ಫಿಲ್ಮ್ಫೇರ್, ಹದಿನೆಂಟು ಬಾರಿ ದಕ್ಷಿಣ ಭಾರತದ ಫಿಲ್ಮ್ಫೇರ್, ಹೀಗೆ ಪ್ರಶಸ್ತಿಗಳಿಗೆ ಲೆಕ್ಕನೇ ಇಲ್ಲ. ಪದ್ಮಶ್ರೀ, ಪದ್ಮಭೂಷಣ ಪುರಸ್ಕಾರನೂ ಸಿಕ್ಕಿದೆ. ಆದರೆ ಈ ನಟನಿಗೆ ಕಾಂಟ್ರವರ್ಸಿ ಅಂದರೆ ರಸಗುಲ್ಲ ಇದ್ದಂಗೆ ಅನ್ನೋದು ನಿಜ. ಕಮಲ್ ಹಾಸನ್ ದೊಡ್ಡ ಮಟ್ಟದ ವಿವಾದಕ್ಕೆ ಸಿಲುಕಿದ್ದು ವಿಶ್ವರೂಪಂ ಸಿನಿಮಾ ವೇಳೆ. ಅದಕ್ಕೂ ಮೊದಲು ಕಮಲ್ ಹಾಸನ್ ಅವರ ವೈಯಕ್ತಿಕ ಜೀವನ, ನಟಿಯರ ಜೊತೆ ಅಫೇರುಗಳ ವಿಚಾರಕ್ಕೆ ಸುದ್ದಿಯಾಗ್ತಾ ಇದ್ವು, ವಿವಾದ ಆಗ್ತಾ ಇದ್ವು. ಆದರೆ ಅವು ಪರ್ಸನಲ್ ಆಗಿದ್ವು. ಆದರೆ ವಿಶ್ವರೂಪಂ ಸಿನಿಮಾ ವಿವಾದ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಮೊದಲನೇದಾಗಿ ವಿಶ್ವರೂಪಂ ಗಲಾಟೆ ಏನು ಅಂತಾನೆ ನೋಡೋಣ. ಮೊದಲಿಗೆ ವಿಶ್ವರೂಪಂ ಅನ್ನೋದು ಸಂಸ್ಕೃತದ ಪದ ಅಂತ ತಮಿಳು ಭಾಷಿಕರು ಸಿಡಿದೆದ್ರೆ ಸಿನಿಮಾವನ್ನ ಥಿಯೇಟರುಗಳ ಜೊತೆ ಡೈರೆಕ್ಟಾಗಿ ಡಿ ಟಿ ಹೆಚ್ಗಳಲ್ಲೂ ರಿಲೀಸ್ ಮಾಡೋದಕ್ಕೆ ಮುಂದಾಗಿದ್ದು ಇನ್ನೊಂದು ವಿವಾದ ಆಗಿತ್ತು. ಇದರ ಜೊತೆಗೆ ವಿಶ್ವರೂಪಂ ಚಿತ್ರದಲ್ಲಿ ಮುಸ್ಲಿಮರನ್ನ ಕೆಟ್ಟದಾಗಿ ತೋರಿಸಲಾಗಿದೆ ಅನ್ನೋ ಕಾರಣಕ್ಕೆ ಮುಸ್ಲಿಂ ಸಂಘಟನೆಗಳು ಸಿಡಿದೆದ್ವು. ದೇಶಾದ್ಯಂತ ಹಲವು ಮುಸ್ಲಿಂ ಸಂಘಟನೆಗಳು ವಿಶ್ವರೂಪಂ ಚಿತ್ರವನ್ನ ಬ್ಯಾನ್ ಮಾಡಿ ಅಂತ ಕರೆ ನೀಡಿದ್ವು. ಆಗ ತಮಿಳುನಾಡು ಸಿಎಂ ಆಗಿದ್ದ ಜಯಲಲಿತಾ ಕೂಡ ವಿಶ್ವರೂಪಂ ಚಿತ್ರವನ್ನ ಬ್ಯಾನ್ ಮಾಡಿದ್ರು. ಆಗ ಕಮಲ್ ಹಾಸನ್ ಅವರನ್ನ ರಕ್ಷಿಸಿದ್ದು ನಟ ರಜನಿಕಾಂತ್. ವಿಶ್ವರೂಪಂ ಚಿತ್ರವನ್ನ ಬ್ಯಾನ್ ಮಾಡಿದ್ರೆ ನಾನು ಬೀದಿಗಿಳಿದು ಹೋರಾಡಬೇಕಾಗುತ್ತದೆ ಅಂತ ಜಯಲಲಿತಾ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟರು. ರಜನಿಕಾಂತ್ ರಸ್ತೆಗೆ ಬಂದರೆ ಏನಾಗಬಹುದು ಅನ್ನೋ ಪರಿಸ್ಥಿತಿಯ ಗಂಭೀರತೆ ಅರಿವಿದ್ದ ಜಯಲಲಿತಾ ಬ್ಯಾನ್ ತೆರವು ಮಾಡೋಕೆ ಹೆಲ್ಪ್ ಮಾಡಿದ್ರು. ಆದರೆ ವಿಶ್ವರೂಪಂ ಸಿನಿಮಾನೇ ಕೆಟ್ಟದಾಗಿದ್ದ ಕಾರಣ ಜನಮೆಚ್ಚುಗೆಯೂ ಸಿಕ್ಕಲಿಲ್ಲ, ಸಿನಿಮಾ ಫ್ಲಾಪ್ ಆಯಿತು. ಮೊದಮೊದಲು ಹಠ ಹಿಡಿದಿದ್ದ ಕಮಲ್ ಹಾಸನ್ ಕೊನೆಗೆ ಇಪ್ಪತ್ತು ಡೈಲಾಗ್ಸ್, ಐದು ಸೀನ್ ಸೇರಿ ಒಟ್ಟಾರೆ ಹತ್ತೊಂಬತ್ತು ನಿಮಿಷದ ಕಟ್ಸ್ ಜೊತೆ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಹೇರಾಮ್ ಗಲಾಟೆ. ಎರಡು ಸಾವಿರದ ಇಸ್ವಿನಲ್ಲಿ ರಿಲೀಸ್ ಆಗಿದ್ದ ಸಿನಿಮಾ ಹೇರಾಮ್. ಆ ಚಿತ್ರದಲ್ಲಿ ಗಾಂಧೀಜಿ ಹತ್ಯೆ ಮತ್ತು ಹಿಂದೂ ಮುಸ್ಲಿಂ ಸಂಘರ್ಷದ ಬ್ಯಾಕ್ಗ್ರೌಂಡ್ ಕತೆ ಇತ್ತು. ಸಿನಿಮಾದಲ್ಲಿ ಮುಸ್ಲಿಮರನ್ನ ಕ್ರೂರಿಗಳಂತೆ ತೋರಿಸಲಾಗಿದೆ ಅಂತ ಮುಸ್ಲಿಂ ಸಂಘಟನೆಗಳು ಆಕ್ರೋಶಗೊಂಡ್ರೆ, ರಾಣಿ ಮುಖರ್ಜಿ ಮತ್ತು ವಸುಂಧರಾ ದಾಸ್ ಅವರೊಂದಿಗೆ ನಟಿಸಿದ್ದ ರೊಮ್ಯಾನ್ಸ್ ಮತ್ತು ಕಿಸ್ಸಿಂಗ್ ದೃಶ್ಯಗಳು ಮಡಿವಂತಿಕೆಯ ಎಲ್ಲೆ ಮೀರಿವೆ ಅಂತ ಇನ್ನೊಂದು ಕೂಗು ಎದ್ದಿತ್ತು. ಕೊನೆಗೆ ಸಿನಿಮಾ ಸೆನ್ಸಾರ್ ಕಟ್ ಜೊತೆ ಬಿಡುಗಡೆ ಆಯಿತು, ಫ್ಲಾಪ್ ಕೂಡ ಆಯಿತು. ಅಭಯ್ ಚಿತ್ರದ ವಿವಾದ ಇನ್ನೊಂದು ಕತೆ. ಅಭಯ್ ಚಿತ್ರದಲ್ಲಿ ಕಮಲ್ ಹಾಸನ್ ಜೊತೆ ರವೀನಾ ಟಂಡನ್ ಹಾಗೂ ಮನೀಷಾ ಕೊಯ್ರಾಲಾ ನಟಿಸಿದ್ರು. ಸಿನಿಮಾದಲ್ಲಿ ಕಮಲ್ ಹಾಸನ್ ಸಂಪೂರ್ಣ ಬೆತ್ತಲೆಯಾಗಿ ನಟಿಸಿರೋ ದೃಶ್ಯ ಇದೆ. ಇದು ಚಿತ್ರವನ್ನ ವಿವಾದದ ಸುಳಿಗೆ ಸಿಲುಕಿಸಿತ್ತು. ಅದಾದ್ಮೇಲೆ ದಶಾವತಾರಂ ಚಿತ್ರದಲ್ಲೂ ಅಷ್ಟೇ, ಕಮಲ್ ಹಾಸನ್ ಅವರು ಹತ್ತು ಪಾತ್ರಗಳಲ್ಲಿ ನಟಿಸಿದ್ದ ದಶಾವತಾರಂ ಸಿನಿಮಾ ಕೂಡ ವಿವಾದ ಸೃಷ್ಟಿ ಮಾಡಿತ್ತು. ಚಿತ್ರದಲ್ಲಿ ವೈಷ್ಣವರನ್ನ ಶೈವರು ನಾಶ ಮಾಡಿದ್ರು ಅನ್ನೋ ನಿರೂಪಣೆ ವಿವಾದ ಹುಟ್ಟುಹಾಕಿತ್ತು. ಅದಾದ್ಮೇಲೆ ವಿರುಮಾಂಡಿ ಚಿತ್ರದಲ್ಲೂ ವಿವಾದ ಮಾಡಿಕೊಂಡಿದ್ರು ಕಮಲ್ ಹಾಸನ್. ಜಾತಿ ವ್ಯವಸ್ಥೆಯನ್ನ ಬಿಂಬಿಸುವುದಕ್ಕಾಗಿ ಕೆಲವು ಜಾತಿಗಳನ್ನ ಕೆಟ್ಟದಾಗಿ ಬಿಂಬಿಸಿದ್ದಾರೆ ಅಂತ ವಿವಾದ ಆಗಿತ್ತು ವಿರುಮಾಂಡಿ. ಚಿತ್ರಕ್ಕೆ ಮೊದಲು ಸಂಡಿಯಾರ್ ಅಂತ ಹೆಸರಿತ್ತು. ಆನಂತರ ಅದನ್ನ ವಿರುಮಾಂಡಿ ಅಂತ ಚೇಂಜ್ ಮಾಡಿ, ಕಥೆಯನ್ನ ಚೇಂಜ್ ಮಾಡಿ, ಸೀನ್ಗಳನ್ನ ಬದಲಿಸಿ ಮಾಡಬೇಕಾಯಿತು. ಇನ್ನು ಕಮಲ್ ಹಾಸನ್ ಲವ್ ಲೈಫ್ ಕೂಡ ವಿವಾದನೇ. ಕಮಲ್ ಹಾಸನ್ ಅವರು ಮೊದಲು ಮದುವೆಯಾಗಿದ್ದು ಭರತನಾಟ್ಯ ಪ್ರವೀಣೆ ವಾಣಿ ಗಣಪತಿ ಅವರನ್ನ. ಹತ್ತು ವರ್ಷಗಳ ಸಂಸಾರದ ನಂತರ ವಾಣಿ ದೂರವಾದರು. ನಟಿ ಸಾರಿಕಾ ಅವರ ಜೊತೆ ಲಿವಿಂಗ್ ಟುಗೆದರ್ ಇದ್ರು ಕಮಲ್ ಹಾಸನ್. ನಟಿಯರಾದ ಶ್ರುತಿ ಹಾಸನ್ ಹಾಗೂ ಅಕ್ಷರ ಹಾಸನ್ ಇವರ ಮಕ್ಕಳು. ಅದಾದ ಮೇಲೆ ನಟಿ ಗೌತಮಿ ಜೊತೆ ಲಿವಿಂಗ್ ಟುಗೆದರ್ ಇದ್ದ ಕಮಲ್ ಅವರಿಂದಾನೂ ದೂರ ಆದರು. ನಟಿ ಸಿಮ್ರಾನ್, ರೋಶಿನಿ ಮೊದಲಾದ ಹಲವು ನಟಿಯರ ಜೊತೆ ಕಮಲ್ ಹೆಸರು ಓಡಾಡ್ತಾನೆ ಇತ್ತು. ಇನ್ನು ತಮ್ಮ ಕೆಲವು ಸಿನಿಮಾಗಳಲ್ಲಿ ಅನ್ವೇಷಂ ಇತ್ಯಾದಿ ಸಿನಿಮಾಗಳು ಸೇರಿದಂತೆ ಕ್ರಿಶ್ಚಿಯಾನಿಟಿಯನ್ನ ಪ್ರಮೋಟ್ ಮಾಡಿದ್ದಾರೆ ಅನ್ನೋ ಆರೋಪನೂ ಕಮಲ್ ಹಾಸನ್ ಅವರ ಮೇಲಿದೆ. ಇನ್ನು ಮುಸ್ಲಿಮರನ್ನ ಕ್ರೂರಿಗಳಂತೆ ಚಿತ್ರಿಸಿದ್ದ ಹೇರಾಮ್, ವಿಶ್ವರೂಪಂ ಸಿನಿಮಾ ಗಲಾಟೆಗಳು ತಣ್ಣಗಾದ ನಂತರ ಹಿಂದೂಗಳು ಕ್ರೂರಿಗಳು ಅಂತ ಹೇಳಿಕೆ ನೀಡಿ ಹೊಸ ವಿವಾದ ಸೃಷ್ಟಿ ಮಾಡಿಕೊಂಡ್ರು. ಆದರೆ ಆ ಮೂಲಕ ಕಮಲ್ ಹಾಸನ್ ತಮ್ಮ ರಾಜಕೀಯ ಪ್ರವೇಶಕ್ಕೆ ವೇದಿಕೆ ಸೃಷ್ಟಿ ಮಾಡಿಕೊಂಡಿದ್ರು. ಆದರೆ ಅಲ್ಲಿನೂ ದೊಡ್ಡ ಯಶಸ್ಸು ಸಿಕ್ಕಲಿಲ್ಲ. ಅವರೇ ಸ್ಥಾಪಿಸಿದ್ದ ಪಕ್ಷ ಒಂದು ಸೀಟು ಗೆಲ್ಲಿಲ್ಲ. ಆದರೆ ಡಿಎಂಕೆ ಮತ್ತೆ ಅಧಿಕಾರ ಹಿಡಿಯುವುದಕ್ಕೆ ಇದು ಸಹಾಯ ಮಾಡಿತ್ತು. ಇದರ ಫಲವಾಗಿ ಈಗ ಕಮಲ್ ಹಾಸನ್ ಯಾವ ಡಿಎಂಕೆ ವಿರುದ್ಧ ರಾಜಕೀಯ ಪಕ್ಷ ಸ್ಥಾಪಿಸಿದ್ರೋ ಅದೇ ಡಿಎಂಕೆ ಜೊತೆ ರಾಜ್ಯಸಭಾ ಸದಸ್ಯರಾಗ್ತಿದ್ದಾರೆ. ಈಗ ತಮಿಳು ಕನ್ನಡ ಭಾಷೆಯ ತಾಯಿ ಅಂದಿರೋದು ಹೊಸ ವಿವಾದ ಅಷ್ಟೇ.